ಹಲೋ ಗೈಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ನಾವಂತಿ ಫಸ್ಟ್ ಕ್ಲಾಸ್ ಚಲೋ ಅಂದೇವ್ರಿ. ಇವತ್ತಿನ ಹೊಸ ಲೋಗದಾಗ ಬಾಲಚಂದ್ರ ಜಾರಕಿಹೊಳಿ ಮನೆ ತೋರ್ಸಕ್ಕೆ ನಾವು ಹೊಂಟೀವ್ರಿ. ಆ ಮನೆ ವಿಶೇಷತೆ ಏನೈತಿ, ಯಾವ ರೀತಿ ಕಟ್ಟಿದಾರ, ಅದು ನಮ್ಮ ಗೋಕಾಕ್ದಾಗ ಐತ್ರಿ ಫ್ರೆಂಡ್ಸ್. ಗೋಕಾಕದಾಗ ಯಾವ ರೀತಿ ಕಟ್ಟಿದಾರ, ಅದ್ರ ವಿಶೇಷತೆ ಏನು, ಅವರು ಬಾಲಚಂದ್ರ ಜಾರಕಿಹೊಳಿ ಸಾವ್ಕಾರ್ ಇಲ್ಲಿ ಇರ್ತಾರೋ ಇಲ್ಲೋ, ಅದನ್ನೆಲ್ಲ ನೋಡೋಣ ನಾವೀಗ ಹೊಸ ವಿಡಿಯೋದಾಗ. ಬನ್ನಿ ಫ್ರೆಂಡ್ಸ್, ನಾವು ಹೋಗೋಣ ಈಗ ಜಾರಕಿಹೊಳಿ ಅವರ ಮನೆ ನೋಡೋಕೆ. ಇದು ಫ್ರೆಂಡ್ಸ್ ಗೋಕಾಕದಲ್ಲಿ ಬೆಳಕಾಟದಿಂದ NSF school, NSF school left side ಇದು ಬಾಲಚಂದ್ರ ಜಾರಕಿಹೊಳಿ ಅವರ ಮನೆ ಇದೆ ಫ್ರೆಂಡ್ಸ್. ಅದಕ್ಕಾಗಿ ನಾವೀಗ ಹೊಸ ವಿಡಿಯೋ ಮಾಡಬೇಕಂತ ಬಾಲಚಂದ್ರ ಜಾರಕಿಹೊಳಿ ಅವರ ಮನೆ ತೋರಿಸ್ಬೇಕಂತ ನಾವು ಹೊಂಟಿದ್ದೀವಿ. ಬನ್ನಿ ಫ್ರೆಂಡ್ಸ್, ದಯವಿಟ್ಟು ನಮ್ಮ ಚಾನಲ್ನ ಈಗ ಯಾರು ನೋಡ್ತಾ ಇದ್ದೀರಾ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾವು ಹೊಂಟೀವಿ ನೋಡ್ರಪ್ಪ ಇವತ್ತು NSF school ಒಳಗಡೆ. NSF school ಒಳಗಡೆ ಹೋದಾಗ ಬಾಲಚಂದ್ರ ಜಾರಕಿಹೊಳಿ ಮನೆ ಸಿಗುತ್ತೆ. ಮನೆ ಅಂದರೆ ಫ್ರೆಂಡ್ಸ್ ಆಫೀಸ್ ಇದ್ದಂಗೆ. ಅವರು ಇಲ್ಲೇ ಇರ್ತಾರೆ ಮತ್ತು ಬೆಳಗಾವಲ್ಲೂ ಇರ್ತಾರೆ, ಬೆಂಗಳೂರಲ್ಲೂ ಇರ್ತಾರೆ. ಹೆಚ್ಚಾನೆಚ್ಚು ಇಲ್ಲಿ ಯಾವಾದರೂ ವ್ಯವಹಾರ ಅದು ಮಾಡೋಕ್ಕೆ ಇಲ್ಲಿ ಬರ್ತಾರೆ ಫ್ರೆಂಡ್ಸ್. ಅದಕ್ಕಾಗಿ ನಾವು ಹೋಗೋಣ ಬನ್ನಿ ಈಗ. ಅದಕ್ಕಾಗಿ ಫ್ರೆಂಡ್ಸ್ ನಾವು ಹೋಗೋಣ ಬನ್ನಿ ಈಗ ಜಾರಕಿಹೊಳಿ ಅವರ ಮನೆ ನೋಡೋಕೆ. ಯಾವ್ಯಾವ ರೀತಿ ಐತಿ ಆ ಮನೆ, ವಿಶೇಷತೆ ಏನೇನೈತಿ, ಮತ್ತಲ್ಲಿ ಎಷ್ಟು ಜನ ಇರ್ತಾರೆ, ವ್ಯವಹಾರ ಎಲ್ಲೆಲ್ಲಿ ನಡಿತೈತಿ, ದಿನ ವ್ಯವಹಾರ ನಡಿತೈತಿ ಫ್ರೆಂಡ್ಸ್. ಅಲ್ಲಿ ಇವರೇ ಬಾಲಚಂದ್ರ ಜಾರಕಿಹೊಳಿ ಸಾವ್ಕಾರ ಅವರು ಬಗೆಹರಿಸುತ್ತಾರೆ. ಅದಕ್ಕಾಗಿ ಆ ವ್ಯವಹಾರ ಹೆಂಗೆ ಹೆಂಗೆ ನಡಿತೈತಿ, ವ್ಯವಹಾರ ಎಲ್ಲೆಲ್ಲಿ ನಡೀತೈತಿ ಅನ್ನೋದನ್ನು ಎಲ್ಲ ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್, ನಾವು ಹೋಗೋಣ ಈಗ ಬಾಲಚಂದ್ರ ಜಾರಕಿಹೊಳಿ ಅವರ ಮನೆಗೆ. ನೀವು ಯಾರಾದರೂ ಬಾಲಚಂದ್ರ ಜಾರಕಿಹೊಳಿ ಅವರ ಮನೆ ನೋಡಿದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ತಿಳಿಸಿ ಫ್ರೆಂಡ್ಸ್, ನಾನು ಬಾಲಚಂದ್ರ ಜಾರಕಿಹೊಳಿ ಅವರ ಮನೆ ನೋಡೀನಿ ಅಂತ. ಬನ್ನಿ ಫ್ರೆಂಡ್ಸ್, ನಾವು ಹೋಗೋಣ ಈಗ. ನಾವು ಹೊಂಟಿವಿ ನೋಡ್ರಿ ಈಗ NSF school ground ಒಳಗಡೆ. ಒಳಗಡೆ ಹೋಗಿ ಅಲ್ಲಿ ಬಾಲಚಂದ್ರ ಜಾರಕಿಹೊಳಿ ಅವರ ಆಫೀಸ್ ಅಥವಾ ಮನೆಗೆ ನಾವೀಗ ಎಂಟ್ರಿ ಕೊಡ್ತೀವಿ. ಬನ್ನಿ ಫ್ರೆಂಡ್ಸ್, ಹೋಗೋಣ. ಯಾವ್ಯಾವ ರೀತಿ ಐತೆ ಅಂತ ನಾವು ನೋಡೋಣ ಬಾಲಚಂದ್ರ ಜಾರಕಿಹೊಳಿ ಅವರ ಮನೆ. ಇನ್ನೇನು 600 ಮೀಟರ್ ದಾಟಿದರೆ ಸಾಕು, ಬಾಲಚಂದ್ರ ಜಾರಕಿಹೊಳಿ ಅವರ ಮನೆ ಬರುತ್ತೆ ಫ್ರೆಂಡ್ಸ್. ಬನ್ನಿ ನಾವು ಹೋಗೋಣ ಬಾಲಚಂದ್ರ ಜಾರಕಿಹೊಳಿ ಅವರ ಮನೆ ನೋಡೋಕೆ. ಅಂತೂ ಇಂತೂ ನಾವು ಹೊಂಟಿ ನೋಡ್ರಿ ಈಗ ಬಾಲಚಂದ್ರ ಜಾರಕಿಹೊಳಿ ಅವರ ಮನೆ ನೋಡೋಕೆ. ಅವ್ರ ಮನೆ ಯಾವ್ಯಾವ ರೀತಿ ಐತಿ, ಮನೆ ವಿಶೇಷತೆ ಏನೇನೈತಿ. ಇನ್ನೊಂದು ಸ್ವಲ್ಪ ಒಂದು 100 ಮೀಟರ್ ಉಳಿದೈತಿ ಫ್ರೆಂಡ್ಸ್. ನಾವು ಹೊಂಟಿವಿ ಈಗ ಬಾಲಚಂದ್ರ ಜಾರಕಿಹೊಳಿ ಅವರ ಮನೆ ನೋಡೋಕೆ. ಯಾವ್ಯಾವ ರೀತಿ ಐತಿ ಅಂತ ನಾ ತೋರಿಸ್ತೀನಿ ನಿಮ್ಗೆ, ನೋಡುವರಂತೆ ಬನ್ನಿ ಫ್ರೆಂಡ್ಸ್. ಈಗ ಹೋಗೋಣ ಬಾಲಚಂದ್ರ ಜಾರಕಿಹೊಳಿ ಅವರ ಮನೆ ನೋಡೋಕೆ.
ಅಂತೂ ಇಂತೂ ಅಲ್ಲಿ ಇಲ್ಲಿ ಸುತ್ತಾಡ್ಸಿ ನಾವು ಬಂದೀವಿ ನೋಡ್ರಿ. ಈಗ ಬಾಲಚಂದ್ರ ಜಾರಕಿಹೊಳಿ ಅವರ ಮನೆ ನೋಡಕ್ಕೆ ಯಾವ್ಯಾವ ರೀತಿ ಐತಂತ ನಾವು ನೋಡಕ್ಕೆ ಹೋಗೋಣ ಬನ್ನಿ ಫ್ರೆಂಡ್ಸ್. ಬಾಲಚಂದ್ರ ಜಾರಕಿಹೊಳಿ ಅವರ ಮನೆ ನಾವೀಗ ಹೊಂಟು ನೋಡ್ರಿ. ಔಟ್ ಡೋರ್, ಬಾಲಚಂದ್ರ ಜಾರಕಿಹೊಳಿ ಅವರ ಮನೆ ಔಟ್ ಡೋರ್ ಅಂದರೆ ಮುಂದಿನ ಭಾಗದಲ್ಲಿ ನಾವು ಈಗ ಇದ್ದೀವಿ. ಬನ್ನಿ ಫ್ರೆಂಡ್ಸ್, ಯಾವ್ಯಾವ ರೀತಿ ಐತಂತ ನಾವು ನೋಡೋಣ ಬಾಲಚಂದ್ರ ಜಾರಕಿಹೊಳಿ ಅವರ ಮನೆ. ಅಂತೂ ಇಂತೂ ಬಂದೇ ಬಿಡ್ತೀವಿ ನೋಡಿ ಫ್ರೆಂಡ್ಸ್, ಬಾಲಚಂದ್ರ ಜಾರಕಿಹೊಳಿ ಅವರ ಮನೆ ನೋಡಿ ಬನ್ನಿ ಯಾವ್ಯಾವ ರೀತಿ ಐತಂತ ನಾನು ನಿಮಗೆ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇದು ಮುಂದಿನ ಭಾಗದಲ್ಲಿರೋದು. ಮೊದಲು ಮುಂದಿನ ಬಾಗಿಲ ಒಳಗೆ ಹೋಗ್ತಾರಲ್ಲ ಫ್ರೆಂಡ್ಸ್, ಆ ಬಾಗಿಲ ಅಲ್ಲಿಂದ ನಾ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಈಗ ಹೋಗೋಣ ಬಾಲಚಂದ್ರ ಜಾರಕಿಹೊಳಿ ಅವರ ಮನೆ ನೋಡೋಣ. ಅಂತೂ ಇಂತೂ ಬಂದು ನೋಡ್ರಿ ಫ್ರೆಂಡ್ಸ, ಈಗ ತೋರಿಸ್ತೀನಿ ನೋಡ್ರಿ ಬಾಲಚಂದ್ರ ಜಾರಕಿಹೊಳಿ ಅವರ ಮನೆ. ಬನ್ನಿ ಫ್ರೆಂಡ್ಸ್, ನಾವು ಆ ಕಡೆ ಹೋಗೋಣ. ಇನ್ನೊಂದು ಸೈಡು ಬಾಲಚಂದ್ರ ಜಾರಕಿಹೊಳಿ ಅವ್ರ ಮನೆ ಅಂತರೂ ನೋಡಿದ್ರಿ. ಇನ್ನು ಮುಂದೆ ಅವರು ವ್ಯವಹಾರವನ್ನು ನಡೆಸೋ ಆಫೀಸ್ ಯಾವ ರೀತಿ ಐತಿ ಅಂತ ನಾವು ನೋಡೋಕೆ ಹೋಗೋಣ ಬನ್ನಿ ಫ್ರೆಂಡ್ಸ್. ಅಯ್ಯೋ, ತುಂಬ ಗಲೀಜಾಗಿದೆ ಅಲ್ಲ. ಆಯಿತು, ಇದೇ ನೋಡಿ ಫ್ರೆಂಡ್ಸ್ ಬಾಲಚಂದ್ರ ಜಾರಕಿಹೊಳಿ ಅವರು ವ್ಯವಹಾರ ನಡೆಸುವ ಆಫೀಸ್. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ಯಾವುದಾದ್ರೂ ಜಗಳದು ಬಗೆಹರಿಸ್ಬೇಕಂದ್ರೆ ಇಲ್ಲೇ ಸಾವ್ಕಾರ ಕಡೆ ಬರಬೇಕು. ಅದಕ್ಕಾಗಿ ಅದರ ಸಿಸ್ಟಮೆಟಿಕ್ ಎಲ್ಲ ಇಲ್ಲೇ ನಡೆಯುತ್ತೆ ಫ್ರೆಂಡ್ಸ್. ನೋಡಿ ಯಾವ ರೀತಿ ಐತೆ.
ನೋಡಿದ್ರಲ್ಲ ಫ್ರೆಂಡ್ಸ್ ನೀವು ಬಾಲಚಂದ್ರ ಜಾರಕಿಹೊಳಿ ಅವರ ಮನೆ. ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಮತ್ತೆ ಯಾವುದಾದ್ರೂ ಸಾಕರ್ ವೀಡಿಯೋ ಮಾಡಬೇಕಂತ ನಾ ಟ್ರೈ ಮಾಡ್ತಾಯಿದ್ದೀನಿ. ಅದಕ್ಕಾಗಿ ನೋಡೋಣ ಫ್ರೆಂಡ್ಸ್, ಇನ್ನು ಯಾವ ವೀಡಿಯೋ ಮಾಡಬೇಕಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ತಿಳಿಸಿ. ನಾವು ಸಿಗ್ತೀವಿ ಮುಂದಿನ ವೀಡಿಯೋದಲ್ಲಿ. ದಯವಿಟ್ಟು ನಮ್ಮ ಚಾನಲ್ನ ಯಾರು ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ.